ನಿನ್ನೆ ಸಹಿತ.
Bengaluruನ ಮಗದೊಂದು Apartmentನಲ್ಲಿ ಸೋಂಕು ಕಾಣಿಸ್ಕೊಂಡಿದೆ. ಎಲ್ಲಿ ಅಂದರೆ Bengaluruನ ವಸಂತ ನಗರ. ವಸಂತ ನಗರದ ಅಪಾರ್ಟ್ಮೆಂಟ್ ಒಂದರಲ್ಲಿ 3 ಕೇಸ್. Breaking news. ಒಂದೇ ಕುಟುಂಬದ 3 ಜನರಿಗೆ ಕೊರೋನಾ ಪಾಸಿಟಿವ್ ಅಟ್ಯಾಕ್ ಆಗಿದೆ. ಮೂವರನ್ನ ಐಸೋಲೇಟ್ ಮಾಡಿದ್ದಾರೆ ಸಿಬ್ಬಂದಿಗಳು. ನೀವು ನೋಡ್ತಿರೋದು Bengaluruನ ವಸಂತ ನಗರದಲ್ಲಿರುವಂಥ ಅಪಾರ್ಟ್ಮೆಂಟ್. ಅಫ್ಕೋರ್ಸ್ ಒಂದು ಲಕ್ಸುರಿ ಅಪಾರ್ಟ್ಮೆಂಟ್ ಅದು. ಅಪಾರ್ಟ್ಮೆಂಟ್ ಈಗ ಕಂಟೈನ್ಮೆಂಟ್ ಝೋನ್ನಲ್ಲಿದೆ. Bengaluruನಲ್ಲಿ ಹೆಚ್ಚಾಗ್ತಾ ಇದೆ ಕೊರೋನಾ ಆತಂಕ. ಒಂದೊಂದೇ ಒಂದೊಂದೇ ಅಪಾರ್ಟ್ಮೆಂಟ್ಗಳು ಅಂದರೆ ಕ್ಲಸ್ಟರಲ್ಲಿ ಹಬ್ಬುತ್ತಾ ಇರೋದ್ರಿಂದ ಈಗ ಆತಂಕ ಹೆಚ್ಚಾಗೇ ಇದೆ. ಬಿ ಕೇರ್ಫುಲ್, ಹುಷಾರು. Bengaluruನ apartment ತೋರಿಸ್ತಾ ಇದ್ವಿ ಇತ್ತೀಚೆಗೆ ಹಲವಾರು ಕಡೆ, ಅದು ಮಹದೇವಪುರ ಆಗಿರಲಿ, ಬೇರೆ ಬೇರೆ ಕಡೆ ಆಗಿರಲಿ, ಒಂದೊಂದೇ ಅಪಾರ್ಟ್ಮೆಂಟ್ಗಳು ಅಲ್ಲಿ ವಾಸ ಇರೋರು, ಬೇರೆ ಬೇರೆ ಕಡೆಯಿಂದ ಬಂದವರು, ವೀಕೆಂಡ್ ಪಾರ್ಟಿ ಮಾಡಿದವರು, ಅವರೆಲ್ಲ ಎಷ್ಟು ಒದ್ದಾಡಿದ್ರು. ಅದನ್ನು ಆಗಲೇ ಸೀಲ್ ಡೌನ್ ಮಾಡಿದ್ರು BBMP ಆಫೀಸರ್ಸ್ಗಳು. ಮಗದೊಂದು ಆ್ಯಡ್ ಆಯಿತು, ಅದು Bengaluruನ ವಸಂತ ನಗರದಲ್ಲಿರುವಂಥ ಅಪಾರ್ಟ್ಮೆಂಟ್. ಅಲ್ಲಿಗ 3 ಜನಕ್ಕೆ ಕೊರೋನಾ ಪಾಸಿಟಿವ್, ಹಾಗಾಗಿ ಸೀಲ್ ಡೌನ್.